ಅಲ್ಲನ ಗದಿಗೆ ದರ್ಗಾಕ್ಕೆ ಯಾಕೆ ಕುಂಕುಮ ಹಚ್ಚಂಗಿಲ್ಲ?
ಹಾ, ಮತ್ತ ನಮ್ಮಲ್ಲಿ ಗಂಟೆ ಐತಿ.
ನಮ್ಮ ಹಿಂದೂ ಧರ್ಮದೊಳಗೆ ಗಂಟೆ ಬಡಿತಾರೆ, ಈ ದರ್ಗಾದಾಗ ಯಾಕೆ ಗಂಟಿಲ್ಲ?
ಅಲ್ಲಿ ಯಾಕೆ ಗಂಟೆ ಇಲ್ಲ?
ಯಾಕೆ ಫರಕ್ ಇಟ್ಟದಿ ದೇವ್? ಇಲ್ಲಿ ಮಲ್ಲಿಗೆ ಹೂವ ಪತ್ರಿ ಬತ್ತು, ಇವರಲ್ಲಿ ಊದ ಊದ ಮತ್ತು ನವಿಲಿಗೆರಿ ಬತ್ತು.
ಹಾ ಹಾ ಹಾ, ಹೌದೌದ್ರಿ.
ಆ ನವಿಲಿಗೆರಿಗೆ ಮತ್ತು ಆ ದರ್ಗಾದ ಸಾಹೇಬಗ ಏನು ಸಂಬಂಧ ಅದ?
ಹಾ ಬಿ
ದೆವ್ವ ಬಿಡಿಸ್ಬೇಕಾದ್ರ ಅದ ನವಿಲಿಗೆರಿ ಪುಚ್ಚನ ಯಾಕೆ ಬೇಕಾಗ್ತೈತಿ? ನಾವೇ ದುಡಿಯೋದು, ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೈತಿ?
ಊಟ ಮಾಡುವ ನಿಮ್ಮ ದೇವರ ಪಾಲ ಎಲ್ಲೈತೆ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ.
ಸುಖ ನಿಮ್ಮ ಲೇದೆ ಮೋತೆ ಕುತ್ತ ಕೇಳ್ಕೋತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ.
ಸುಖ ದುಃಖ ನಾವೇ ನೋಡತೇವ ನಿಮ್ಮ ಲೇದೆ ಮೋತೆ ಕುತ್ತ ಕೇಳ್ಕೋತೆ.
ನೀನೇ ದೇವರಂತ ಯಾರ ಆರೆ,
ಯಾವ ತಾನ ಹೇಳ ಯಾವ ಯಾವ
ನೀನೇ ದೇವರಂತ ಯಾರ ಅರಿತಾರ, ಯಾರ ಅರಿತಾರ? ಹೌದು, ನೀನೇ ದೇವರಂತ ಯಾರ ಅರಿತ?
ಯಾವ ತಾನ?
ನಾವೊಂದು ಮಾತು ಕೇಳಿವ್ ನಿಮಗ,
ಹಾ, ಏನತ್ತ?
ಏಕ ಅಲ್ಲನದಿಂದ ಲೋಕ ಆಗೈತಿ ಅಂದಿ, ದೇವ್ರ ದೇವ್ರೇ ಒಬ್ಬನದಾನಂತ ಹೇಳ್ತಿ, ಪೂಜೆ ಯಾಕೆ ಫರಕ್ ಇಟ್ಟರಿ ಅಂತ ಕೇಳಿ ನಿನ್ನ.
ಹಾ, ಹೇಳ್ಯಾನು. ಹಾ ಹಾ, ಏ ಕೇಳ್ಯಾರ್ಲ?
ಯಾಕೆ ಯಾನ ಬರಂಗಿಲ್ಲೋ?
ಹಾ ಹಾ ಹಾ
ನಿನಗ ಬರಂಗಿಲ್ಲ ಅಂದೆ ಅಂದ್ರ, ನನಗ ಬರಂಗಿಲ್ರಿ ಮಸಬಿನಾಳ ವಿದ್ಯಾನಿಕೆ ತನ್ನ ಸಣ್ಣವದನ್ರಿ, ನನಗ ಬರಂಗಿಲ್ಲ ಅಂತೇಳಿ 3 ಸಲ ಮುಕ್ಳಿ ಎಳಿಲಿ ರೋಕ್ ಬೈ ಟೋಕ ಇದಕ್ಕೆ ಹಚ್ಚಾರು, ಇದರ ಸಂಬಂಧ ಪರಕಿಟ್ಟಾರತ ನಾ ಹೇಳ್ತೇನೆ ನಿನಗ.
ಹಾ, ಅಲ್ಲೇ ಯಾಕೆ ಕುಕ್ಮ ಹಚ್ಚಾರು, ಅಲ್ಲೇ ಯಾಕೆ ಕುಕ್ಮ ಹಚ್ಚಿಲ್ಲ ಆತ?
ಏ ಸ್ವತಃ ನೀನ ಹೇಳತ್ತಿದೀವ, ಏಕ ಅಲ್ಲಣದಿಂದ ಲೋಕ, ಅವ್ರ ನಾವಟ ನೀರ್ ಅಂದೀವಿ, ಅವ್ರಟ ಪಾನಿ ಅಂದ್ರ, ಆ ನಾವಟ ಬೂಕಲಾಗೆ ಸೋತೀವಿ, ಅವ್ರು ನಮಗ ನಾವ್ ಅವ್ರಟ ಹಸು ಆಗ್ಯಾವತ್ತಾರ.
ಹಾ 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 ಹಾ, ಹೌದೌದ್ರಿ. ಹಾ ಹಾ, ಹಸು ಆಗ್ಯಾವತ್ ನಾವ್ ಹತ್ತೀವ್ರಿ.
ಇಷ್ಟ ಫರಕ್ ಐತೆ.
ಹಾ ಹಾ,
ಖರೆ ದೇವ್ರ ದೇವ್ರ ಎಲ್ಲ ಒಂದಲ್ಲ,
ಏ ದೇವ್ರ ದೇವ್ರು ಬಂದಾರ್ಲೆ.
ಮತ್ ದೇವ್ರ ಎಲ್ಲ ಒಂದ ಇತ್ತಂದ್ರ ತಮ್ಮ ಈ ಲಿಂಗಕ್ಕೆ ಯಾಕ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾರೋ, ಮತ್ತಿ ಅಲ್ಲನ ಗದಿಗೆ ದರ್ಗಾಕ್ಕೆ ಯಾಕೆ ಕುಂಕುಮ ಹಚ್ಚಂಗಿಲ್ಲ?
ಹಾ, ಹೆಂಗ? ಹಾ, ಮತ್ತ ನಮ್ಮಲ್ಲಿ ಗಂಟೆ ಐತಿ.
ನಮ್ಮ ಹಿಂದೂ ಧರ್ಮದೊಳಗೆ ಗಂಟೆ ಬಡಿತಾರೆ, ಈ ದರ್ಗಾದಾಗ ಯಾಕೆ ಗಂಟಿಲ್ಲ?
ಅಲ್ಲಿ ಯಾಕೆ ಗಂಟೆ ಇಲ್ಲ?
ಯಾಕೆ ಫರಕ್ ಇಟ್ಟದಿ ದೇವ್ರೊಳಗ ನೀ?
ಏ ನೀವು ಒಂದ ದೇವ್ರ ಗಂಡ ದೇವ್ರು ಒಬ್ರ,
ಗಂಡ ದೇವ್ರು ಒಂದ ಅಂತ ಹೇಳ್ತಿ, ಹಜಾರ್ ನಾಮ ಆಗ್ಯಾವತ್ ಹೇಳಿದಿ,
ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ ಅಂತ ನೀನ ಹೇಳ್ತಿ.
ಅಲ್ಲನದಿಂದ ಲೋಕ ಹುಟ್ಟೈತಿ ಅಂದಿ, ಅಲ್ಲಾಗ ಯಾಕೆ ಗಂಟಿಲ್ಲ, ಪರಮಾತ್ಮಾಗ ಯಾಕೆ ಗಂಟೆ ಅದ?
ಹಾ ಹಾ, ಹಾ, ಯಾಕ?
ಬರೇ ಸಣ್ಣ ವಿಷಯ ಕೇಳಿ, ನೀ ಭಾಳ ದೊಡ್ಡದು ಕೇಳಿ ನಿಮ್ಮ ಗಂಡ ಹಾಡೋರಿಗಿನ.
ಇನ್ನೊಮ್ಮೆ ಒಂದು ಹೇಳಂತಿದ್ದ ಬಡಿ ಮಾಡಿ ಅದನ್ನ.
ಪೂಜೆ ಮಾಡ್ಬೇಕಾದ್ರೆ ಯಾಕೆ ಪರ್ಕಿಟ್ಟದಿ?
ಹಾ, ಯಾಕಿಟ್ಟದಿ?
ಇವ್ರಲ್ಲಿ ಯಾಕೆ ನವಿಲಗೆರೆ ಐತಿ, ನಿನಗೆ ಯಾಕೆ ಪತ್ರಿ ಬಂದಾವ?
ಏ ಎಲ್ಲಾ ತರ ಫರ್ಕ್ ಮಾಡ್ಕೋತ ಬಂದಾರ ಇವ್ರ.
ಇಲ್ಲಿ ಮಲ್ಲಿಗೆ ಹೂವ ಪತ್ರಿ ಬತ್ತು, ಇವರಲ್ಲಿ ಊದ ಊದ ಮತ್ತು ನವಿಲಗೆರಿ ಬತ್ತು.
ಹಾ ಹಾ ಹಾ, ಹೌದೌದ್ರಿ.
ಆ ನವಿಲಗೆರಿಗೆ ಮತ್ತು ಆ ದರ್ಗಾದ ಸಾಹೇಬಗ ಏನು ಸಂಬಂಧದ?
ಹಾ ಬಿ.
ದೆವ್ವ ಬಿಡಿಸ್ಬೇಕಾದ್ರ ಅದ ನವಿಲಗೆರಿ ಪುಚ್ಚನ ಯಾಕೆ ಬೇಕಾಗ್ತೈತಿ?
ಹ್ಞೂ, ನಿಮ್ಮ ತಲೆಯಾಗ ಯಾಕೆ ಹೊಡಿತಾರ? ಅವ್ರ ತಲೆಯಾಗ, ನಿಮ್ಮ ತಲೆಯಾಗ ಅಲ್ರ.
ಮತ್ತು ನನಗೆ ಬತ್ತೇನೋ ಈ ಕಡೆ ಇಲ್ಲಿ.
ಹ್ಞೂ, ನಿಮ್ಮಲ್ಲಿ ಭಾಳ ಬರ್ತಾವ್ರಿ. ನಿಮ್ಮಲ್ಲಿ ಥೈ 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 ಅಂತ ಕುಣಿತಾವ.
ಏ ತಮ್ಮ, ಈಗ ಬೆಳಸ್ಲಕ್ಕ ಏನಂತೇಳಿ ಬಂದ ನೀವ?
ಹಾ ಹಾ. ಹಾ, ಹೆಂಗ?
ಒಟ್ಟ ದೇವ್ರು ಒಬ್ಬ, ದೇವ್ರು ಒಬ್ಬ ಅದಾನ ಹೇಳ್ತಿ ಅಂದ್ರೆ ಯಾಕೆ ಪರಕಿಟ್ಟದಿ?
ಹಾ, ದೇವ್ರು ಒಬ್ಬ.
ಅಲ್ಲಿ ಯಾಕೆ ಗಂಟೆ ಐತಿ, ಇಲ್ಲಿ ಯಾಕೆ ಗಂಟಿಲ್ಲ?
ಹಾ, ಇಲ್ಲಿ ಯಾಕೆ ಗಂಟಿಲ್ಲ, ಅಲ್ಲಿ ಯಾಕೆ ಕುಂಕುಮ ಐತಿ, ಇಲ್ಲಿ ಯಾಕೆ ಕುಂಕುಮ ಇಲ್ಲ?
ದೇವ್ರು ಒಬ್ಬ ಅದಾನ.
ಹಾ, ದೇವ್ರು ಒಬ್ಬನ.
ಯಾವ್ದಾರ ಸಂಬಂಧ ಇಟ್ಟರಿ ಬಂದ ಮುಂದಿನ ಸಂಧಿಗೆ ಬಿಡುಗಡೆ ಮಾಡ್ತೇವ್ರಿ.
ಹಾ, ಹೇಳ್ತಾನ, ಶಾನೆ ಅದಾನು.
ಏನ್ ಹೇಳ್ತಾರೋ ಇವರು? ಬರೇ ಕುಟ್ಟಿದ ಕುಟ್ಲಾತ್ಯಾರ, ಕುಟ್ಟಿದ ಕುಟ್ಲಾತ್ಯಾರ, ಏನ್ ಹೇಳತ್ಯಾರ ಇವರು?
ಹ್ಞೂ, ಹೇಳ್ತಾನಲ್ಲ, ಹೇಳತ್ತಾನ, ಕೇಳ ಪಿಸಗನ ಪೀರಿ
ಹಾ ಹ್ಮ್
ಪೀರಿ ಅದ ಪೀರಿಯಾಗ ಬಂದಾನ ಖರೆ ಗೊತ್ತಿಲ್ಲ ಅವಂಗ.
ಅದ ಪೀರ್ಯಾಗ ಜಗ ಹುಟ್ಟೈತಿ ಅನ್ನೋದು ನಿನಗೆಲ್ಲಿ ಗೊತ್ತೈತಿ?
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ, ನಿನಗೇನು ಗೊತ್ತ ಪಿಚ್ಚಗನ ಪೀರ್ಯಾಗ?
ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಏನ ಕೇಳಿದ್ರ ದಾರ್ಯಾಗ ಚಲ್ಲಪಿಲ್ಲಿ ಆಗಬೇಡ ಚೇರ್ಯಾಗ,
ಹ್ಞೂ, ಅಲ್ಲೇ ನಿನ್ನ ಕಂಬಗಿ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇನ್ನು
ಯಾಕೋ ಹುಡುಗ?
ಹಾ, ಇಲ್ರಿ ಅಂತಾರ ಅವ್ರ ಹಂಗ.
ಹಾ, ಅದಕ್ಕ ಹಿಂಗತಿ ಅನಿ.
ಹಾ, ಯಾವ ಸೀರಿ?
ಯಾವ ಸೀರಿ? 7 ಪದರ ಸೀರಿ ಒಳಗಿಂದ ಜನ್ಮ ತಾಳ್ಬೇಕಾಗೈತಿ 84 ಲಕ್ಷ ಜೀವರಾಶಿ ಎಲ್ಲ.
ಹೌದೌದ್ರಿ.
ಇದನ್ನ ಬಿಟ್ರೆ ಕಡ್ಯಾಕ ಮಾಡ್ಲಕ್ಕ ಬಂದಿಲ್ಲ.
ಏನಿಲ್ಲ.
ಇನ್ನ ಪರಮಾತ್ಮ ಕೈಯ ಕಾಲ ಇಲ್ಲ ಅಂತ ಹೇಳಿದೆ, ಅವ್ರೆಲ್ಲ ಮಾತು ಹುಟ್ಟ್ಯಾರತ್ರಿ.
ಹಾ, ಹೇಳತ್ತಾನ್ರಲೇ.
ಆಯನ ವಿಷ್ಣು ನನ್ನ ನಾಭಿಕಮಲದಿಂದ ಬ್ರಹ್ಮ ಹುಟ್ಟಿದ.
ಹಾ ಹಾ
ನಿನ್ನ ವಿಷ್ಣು ಆಲದ ಎಲಿ ಮ್ಯಾಗ ತೇಲ್ಕೋತ ಬರ್ತಿದ್ದ, ನಮ್ಮ ನೀರಿನ ಮ್ಯಾಲ ಆಲದ ಎಲಿ ಮ್ಯಾಲ ತೇಲ್ಕೋತ ಬರ್ತಿದ್ದ.
ಹಾ ಹಾ, ಏನಾತ ಅವಾಗ? ಹಾ ಹಾ
ತಮ್ಮ ಇವಕ್ಕೆಲ್ಲ ಒಂದೊಂದು ಅವತಾರ ತೊಟ್ಟಿ. ಒಂದು ಹೆಣ್ಣಿನಲ್ಲಿ 3 ಗುಣಗಳದಾವ, ರಜ ತಮ ಸತ್ವ.
ಹಾ, ಯಾವ್ರಿ? ಹೌದೌದ್ರಿ.
3 ಗುಣ ಹೆಣ್ಣಿನಲ್ಲಿ ಅದಾವ. ರಜೆ ಅಂದ್ರೆ ಬ್ರಹ್ಮ, ಸತ್ವ ಅಂದ್ರೆ ವಿಷ್ಣು, ತಮ ಅಂದ್ರ ಪರಮಾತ್ಮ.
ಹಾ ಹಾ, ಪರಮಾತ್ಮ.
ಇವು ಹೆಣ್ಣಿನಲ್ಲಿ 3 ಗುಣದಾವ. 3 ಗುಣದಿಂದ ಮೂವರ್ನ ಹುಟ್ಟಿಸಿ ಬಿಟ್ಟಾಳಕಿ.
ಹೌದೌದು.
ಒಂದೊಂದು ಒಂದೊಂದಕ್ಕೆ ಹೆಸರಿಟ್ಟು ಜನ್ಮ ಕೊಟ್ಟು ಬಿಟ್ಟಾಳಿತಕ್ಕ ಮೂರಕ್ಕೂ.
ಹಾ ಹಾ
ಇಟ್ಟೆಲ್ಲ ಮಾಡ್ಕೋತ ಬಂದು ಈ ಕತ್ತಲಿ ಆಚೆ ಕಡೆ ಇದ್ರ ಹೇಳತ್ ಹೇಳಿ ನಿನಗೆ.
ಹಾ, ಹೇಳತ್ ಹೇಳಿರ್ಲಿ.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು, ದಿತಿ ಅದಿತಿ ಕದ್ರು ವಿನತಿ ಅಂತ ಹೇಳಿ ಹಿಂಗ 13 ಮಂದಿ ಹೆಣ್ಮಕ್ಳಿದ್ರು.
ಹೌದೌದ್ರಿ. ಏನಾತ ಅವಾಗ?
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, 66 ಕೋಟಿ ದೈತರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, ವರುಣ ದೇವ ಗರುಡ ದೇವಗ ಜನ್ಮ ಕೊಟ್ಟದ್ದು ಹೆಣ್ಣ.
ಒಂದು ಹೆಣ್ಣ. ಹಾ ಹಾ,
ಈ ಆದಿಶೇಷ ಹಿಡ್ಕೊಂಡು ಕಾಳಿಂಗ ಸರ್ಪ ತಕ ವಿಸರ್ಜಂತುಗೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ವರು ಕುಡಕಿನು ನಾನ, ವರು ಕೊಟ್ಟ ಮೇಲೆ ಗರು ಬತ್ತಂದ್ರ ಸಂಹಾರ ಮಾಡಕಿನು ನಾನ.
ಹೌದೌದ್ರಿ.
ಚಂಡ ಮುಂಡ ದೈತ್ರ ನೋಡಿದ ಚಾಮುಂಡಿ ಆಗಿ ನಿತ್ತಕಿನು ನಾನ.
ಹಾ ಹಾ,
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನು ನಾನ.
ಹೌದೌದ್ರಿ.
ದುರ್ಗಾಸುರ ದೈತ್ರ ನೋಡಿದ ದುರ್ಗಾದೇವಿ ಆದಕಿನು ನಾನ.
ಒಂದು ಹೆಣ್ಣ.
ಸುಮ್ಮನೆ ಸುಮ್ಮನೆ ನೋಡಿದ ಶಾಂಭವಿ ಆದಕಿನು ನಾನ.
ಹೌದೌದ್ರಿ.
ಇಂಥವೆಲ್ಲ ದೈತರನ್ನ ಹೊಡಿಬೇಕಾದ್ರ ಹೆಣ್ಣ ದೇವ್ರು ಬೇಕಾದುಪ್ಪ.
ಹಾ, ಹೆಣ್ಣು ದೇವ್ರು ಬೇಕಾದು.
ಇವ್ರ ಗಂಡ ದೇವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗ್ಯಾಗೇನ ಕಬ ಕಡ್ಲಾಕ ಹೋಗಿದ್ರ ನಮ್ಮೂರು ಮಂದಿ.
ಓ ಹಾ, ಎಲ್ಲಿ ಹೋಗಿದ್ರಿ ಇವ್ರ?
ಅವ್ರು ಯಾರಿಗಿರುವತ್ತಕ್ಕ ಇವ್ರೇ ಎಲ್ಲಿ ಹೋಗಿದ್ರತ್ತನ?
ಒಬ್ಬ ಕೂತಾನ್ರಲ್ಲ.
ನನಗೆ ಹೇಳ್ತಾನ ನೋಡ್ರಿ.
ಹ್ಞೂ, ಏನತ್ತ?
ಹಂಗ್ಯಾಕ ಕೂತದಿ ಮನ್ಯಾಗ ಆಯ್ ಸತ್ತಾರ್ಗತ್ಲಿ ಅತ್ತ.
ಹ್ಞೂ, ಇವ್ ಹೆಂಗ್ ಕೂತಾನ್ರಿ?
ತೇಟ್ ಅವ್ರ ಅಪ್ಪ ಸತ್ತಂಗ.
ಇವ್ರ ಮುತ್ಯ.
ತಮ್ಮ, ನೀ ಏನು ಮಾಡ್ಲಾಕತ್ತಿದಿಲ್ಲ ಇದನ್ನ ದಗದ.
ಹ್ಞೂ ಹಾ. ಹಾ, ಹೆಂಗ?
ಮತ್ತ ಮ್ಯಾಲಾಗಿ ಅಪ್ಪ ದೊಡ್ಡ ಮತ್ರಿ.
ಹ್ಞೂ, ಹೇಳತ್ತಾನು.
ಅಪ್ಪರೇ ಏನು ದೊಡ್ಡವ ಆಗ್ತಿ ಅಪ್ಪನ
ಹಾ ಹಾ.
ನೀನೇ ದೇವರಂತ ಯಾರ ಅರಿತ?
ಯಾವ ಏ ದೇವರ ಮಾತ
ಏ ದೇವರನ್ನೋ ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತ.
ದೇವೇನ ಕಾರ್ಖಾನೆ ರಾತ್ರಿ ಹಗಲ ಹಗ ನಡೀತಾತೆ, ಓಡತಾತೆ, ಹಗ ತಿರುಗತಾತೆ. ಹಾಗೆ ಹಾಗ ಹಾಗೆ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತತಿ.
ದೇವೇನ ಕಾರ್ಖಾನೆ ರಾತ್ರಿ ಹಗಲ ನಡೀತಾತೆ, ಉಣತಾತೆ, ತಿರುಗತಾತೆ. ಹಾಗೆ ಹಾಗ ಹಾಗೆ ಹಾಗೆ.
ನಿನ್ನ ದೇವರಿದ್ದರ ಇರಬೇಕು
ಒಂದ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದ?
ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಕುಡಿಯೋ ತೆಗಿನ ಪಾಟ್ಯ.
ಇದ್ರ ಉತ್ತರ ಕೊಡುವುದು ಹ್ಯಾಂಗ? ಕೇಳಗೇಡಿ ತಿರಕ ಸೋಟ್ಯಾಗ. ನನಗ ಕೋನ ಎಲ್ಲೋ ನಿಮ್ಮ ದೇವ
ನಿಮ್ಮ ದೇವರ
ಯಾವಲ್ಲಿ ಇರ್ತಾನ ಅವ?
ಯಾವ ಭಡನ ಮಗ ಹಣದಾನವನಿಗೆ ಅವರ ತಂದೆ ಹೆಸರ, ಆತನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಹಾಗೆ.